Hi all, welcome to my channel. ಬೆಳಿಗ್ಗೆನೇ ನಾನು ಬಾಗಿಲು ತೊಳೆದು ರಂಗೋಲಿ ಹಾಕಿ ಒಳಗಡೆ ಬಂದು ಒಂದು ಲೋಟ ಬಿಸಿನೀರು ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದಾದ ನಂತರ ನಾನು ಬೆಳಗಿನ ತಿಂಡಿಗೆ ನಾನು ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಹಾಕಿ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಲಾವ್ ಮಾಡೋದಕ್ಕೆ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಎಣ್ಣೆ ಹಾಕಿ, ಎಣ್ಣೆ ಕಾಯ್ತಾ ಇರಬೇಕಾದ್ರೆ ಈರುಳ್ಳಿ ಹಾಕಿ, ಈರುಳ್ಳಿ, ಟೊಮೆಟೊ, ಮೆಂತ್ಯ ಸೊಪ್ಪು ಮತ್ತು ಅವರೆಕಾಳು ಎಲ್ಲನೂ ಫ್ರೈ ಮಾಡಿಕೊಂಡು
ಒಂದು ಮಿಕ್ಸಿ ಜಾರ್ಗೆ
ಮಸಾಲೆನ ಕಾಯಿ,
ರೆಡಿ ಮಾಡ್ಕೊಳ್ಳೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ ಮತ್ತು ಕಾಯಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಸೇರಿಸಿ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ.
ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಮತ್ತು ಚಕ್ಕೆ ಮತ್ತು ಲವಂಗ, ಒಂದು ಈರುಳ್ಳಿ ಎಲ್ಲನೂ ಹಾಕಿ ನಾನು ನೀಟಾಗಿ ನೈಸ್ಗೆ ರುಬ್ಬಿ ಮಸಾಲಾನ ರೆಡಿ ಮಾಡಿ ಎತ್ತಿಟ್ಕೊಂಡು, ಫ್ರೈ ಆಗ್ತಾಯಿರೋ ಕುಕ್ಕರ್ಗೆ ಅದನ್ನು ಹಾಕಿ ಒಂದು ಲೋಟ ಅಕ್ಕಿ ಹಾಕಿ, ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದು ಒಂದು ಕುದಿಯೋ ಬರೋವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಕೂಗಿಸ್ಕೊಳ್ತೀನಿ. ಅದಾದಮೇಲೆ ನಾನು ಟಿಫನೆಲ್ಲ ಮಾಡಿ ನನ್ನ ಮಗನಿಗೆ ಪಲಾವ್ ರೆಡಿ ಮಾಡಿ ತಿನ್ನಿಸಿ, ಪಲಾವ್ ರೆಡಿಯಾಗಿದೆ ನೋಡಿ ಇವಾಗ ರೆಡಿ. ನಾಷ್ಟ ತಿನ್ನಿಸಿ, ನನ್ನ ಪಾಪುಗೆ ನಾಷ್ಟ ತಿನ್ನಿಸಿ ನಾನು ನಾಷ್ಟ ಮಾಡಿಕೊಂಡು, ಅದಾದಮೇಲೆ ನಾನು ನಮ್ಮ ಮನೆ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ನಮ್ಮ ಮನೆಯವ್ರಿಗೂ ನಾಷ್ಟ ಹಾಕಿ ಕೊಟ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿಬಿಟ್ಟು ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ನಾನು ಮಧ್ಯಾಹ್ನದ ಊಟಕ್ಕೆ ಅದನ್ನೇ ಪಲಾವ್ ಮತ್ತು ಮೊಸರು ಬಜ್ಜಿ ಎರಡು ಇತ್ತು, ಅದನ್ನೇ ತಿಂದ್ಕೊಂಡು ನಮ್ಮ ಹಸ್ಬೆಂಡ್ ಹೊರ್ಗಡೆಯಿಂದ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ದರು. ಅದನ್ನು ಕಟ್ ಮಾಡಿ ನಮ್ಮ ಪಾಪಗೂ ಕೊಟ್ಬಿಟ್ಟು ನಾನು ಸ್ವಲ್ಪ ತಿಂದ್ಕೊಂಡು ಹೊರ್ಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ಹೊರ್ಗಡೆ ಹೋಗಿದ್ವಿ.
ಚೆನ್ನಾಗಿಲ್ಲ ಅನ್ಸ್ತದೆ ರೀ ಬೆಂಗ್ಳೂರು.
ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಹೊರಗಡೆ ಹೋಗಿದ್ವಿ.
ಬರಬೇಕಾದ್ರೆ
ಕೈ ಹಾಕ್ಬಿಡಿ ಆಯ್ತು.
ಕಲ್ಲಂಗಡಿ ಹಣ್ಣು ಚೆನ್ನಾಗಿರಲಿಲ್ಲ, ಅಷ್ಟು ಟೇಸ್ಟು ಇರಲಿಲ್ಲ. ಸಾಯಿಬಾಬಾ ಟೆಂಪಲ್ಗೆ ಹೋದ್ವಿ, ನಮ್ಮ ಮನೆ ಹತ್ರನೇ ಅದು ಇರೋದು. ಸಾಯಿಬಾಬಾ ಟೆಂಪಲ್ಗೆ ಹೋದರೆ ಏನೋ ಒಂಥರ ಖುಷಿ. ನನಗೆ ಎವ್ರಿ ಥರ್ಸ್ಡೇ ಕೂಡ ನಾನು ಹೋಗ್ತೀನಿ, ಒಂದಿನನೂ ನಾನು ಮಿಸ್ ಮಾಡೋದೇ ಇಲ್ಲ. ಅದು ನಮ್ಮ ಮನೆಗೆ ಹತ್ರನೂ ಇದೆ. ಅದಕ್ಕೋಸ್ಕರ ನಾನು ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ನಾಮಜಪ ಮಾಡ್ಕೊಂಡು ಬರ್ತೀನಿ. ಮನಸ್ಸಿಗೆ ಏನೋ ಒಂಥರ ತೃಪ್ತಿ ಮತ್ತು ಸಮಾಧಾನ ಇರುತ್ತೆ ಸಾಯಿಬಾಬನ ದೇವಸ್ಥಾನಕ್ಕೆ ಹೋದರೆ. ಪ್ರತಿ ವಾರ ನಾನು ಹಿಂಗೆ ಮಾಡ್ತೀನಿ, ನಮ್ಮ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ನಮ್ಮ ಸಮಾಧಾನಕ್ಕೆ ನಾನು ಹೋಗಿ ಸಾಯಿಬಾಬಾ ಟೆಂಪಲ್ಗೆ ಹೋಗಿ ಬರ್ತೀನಿ. ಅಲ್ಲೇ ಪಕ್ಕದಲ್ಲಿ, ಪಕ್ಕದ ಬೀದಿನಲ್ಲಿ ರಾಘವೇಂದ್ರ ದೇವಸ್ಥಾನ ಕೂಡ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಗೆ ಹೋಗ್ದೇ ಬರೋದೇ ಇಲ್ಲ. ಅಲ್ಲೂ ಹೋಗಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ಬಂದ್ವಿ. ಇದಾಗಿತ್ತು ನಂದು ಇವತ್ತಿನ ದಿನ. ನೋಡಿ, ರಾಯರ ದರ್ಶನ ಮಾಡಿ ನೀವು ಕೂಡ, ಎಷ್ಟು ಚೆನ್ನಾಗಿದೆ. ಅಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದು ನಮಸ್ಕಾರ ಮಾಡಿಕೊಂಡು ರಾಯರಿಗೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ದೇವ್ರಿಗೆ ಕೈ ಮುಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದೆ. ನೋಡಿ, ರಾಯರ ದರ್ಶನ ನೀವು ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.